ರಾಜಸ್ಥಾನದಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯ ಕಬಡ್ಡಿ ಪಂದ್ಯ ಕೂಟದಲ್ಲಿ ದಕ್ಷಿಣ ಭಾರತದ ಎಲ್ಲ ತಂಡಗಳನ್ನು ಹೊರದಬ್ಬಲಾಗಿದೆ ತೀರ್ಪುಗಾರರು ಏಕಪಕ್ಷೀಯವಾಗಿ ತಮ್ಮ ನಿರ್ಣಯಗಳನ್ನು ನೀಡಿ ನಾಲ್ಕು ತಂಡಗಳನ್ನು ಅನ್ಯಾಯವಾಗಿ ಹೊರದಬ್ಬಿದ್ದಾರೆ ಕೊನೆಯಲ್ಲಿ ಉಳಿದ ಆರ್ ಎಂ ತಂಡ ಕೂಡ ಲೀಡಲ್ಲಿದ್ದರೂ ಕೂಡ ಅವರನ್ನು ಹೊರದಬ್ಬುವ ಕಾರ್ಯದಿಂದಾಗಿ ಗಲಾಟೆಯಾಗಿ ಆಟಗಾರರಿಗೆ ಅಲ್ಲಿನ ಅವರು ಹೊಡೆತ ಹೊಡೆದು ಹೊ ಹಲವು ಆಟಗಾರರಿಗೆ ಹೊಡೆದಿರುತ್ತಾರೆ ಬಹಳ ಬೇಸರದ ವಿಷಯ ಇದು ಕಬಡ್ಡಿ ಏಕೆ ಹೀಗೆ ಆಗುತ್ತಿದೆ ಎಂದೇ ತಿಳಿಯುತ್ತಿಲ್ಲ ಒಂದು ಮಾಹಿತಿ ಪ್ರಕಾರ ಎಂಬತ್ತು ಲಕ್ಷ ರೂಪಾಯಿ ಆಫರಿನಿಂದಾಗಿ ಪಂದ್ಯಕೂಟವು ಸೆಟ್ಟಿಂಗ್ಸ್ ಆಗಿದೆ ಅಂತೇಳಿ ತಿಳಿದು ಬಂದಿದೆ ಉತ್ತರ ಭಾರತದ ನಾಲ್ಕು ತಂಡಗಳಿಗೆ ಫಿಕ್ಸಿಂಗ್ ಆಗಿದೆ ಈಗಾಗಲೇ ಈ ಟೂರ್ನಮೆಂಟ್ ಹೇಳಿ ತಿಳಿದು ಬಂದಿದೆ ಹೀಗಾದರೆ ಕಬಡ್ಡಿಗೆ ನ್ಯಾಯ ಎಲ್ಲಿ ಸಿಗ್ತದೆ ಎಲ್ಲಿ ಸಿಕ್ಕಲ್ಲ ಕಬಡ್ಡಿಗೆ ನ್ಯಾಯ ಎಲ್ಲ ಮಕ್ಕಳನ್ನು ಹೊಡೆಯುವಂಥ ದೃಶ್ಯ ಕೂಡ ಬಂದಿದೆ ವಿಡಿಯೋ ರೆಕಾರ್ಡಿಂಗ್ ಇಲ್ಲ ಕಬಡ್ಡಿಯ ಲೈವ್ ಇಲ್ಲ ವೀಡಿಯೋ ರೆಕಾರ್ಡಿಂಗ್ ಮಾಡುವ ನಮ್ಮ ಮ್ಯಾನೇಜರನ್ನು ಕೂಡ ಹೊರದಬ್ಬಿದ್ದಾರೆ ಇಂಥ ಪರಿಸ್ಥಿತಿ ಆದರೆ ಸಾಧಾರಣ ಮಕ್ಕಳ ಕಬಡ್ಡಿ ಜೀವನ ಹೇಗೆ ಒಂದು ಸ್ವಚ್ಛತೆ ಇರುವ ವಿಶ್ವವಿದ್ಯಾಲಯ ಪಂದ್ಯಕೂಟ ಕೂಡ ಹೀಗೆ ನಡೆದರೆ ಮುಂದಿನ ದಿನಗಳಲ್ಲಿ ಮಕ್ಕಳ ಭವಿಷ್ಯ ಹೇಗೆ ಮಕ್ಕಳು ಕಬಡ್ಡಿ ಹೇಗೆ ಆಗ್ತಾರೆ ಇದು ಮೊದಲೇ ಫಿಕ್ಸ್ ಆಗಿದ್ದರೆ ಉತ್ತರ ಭಾರತದಲ್ಲಿ ಆಡುವಂಥ ಆಡಲು ಹೋದರೆ ಅಲ್ಲಿಯ ನಾಲ್ಕು ತಂಡಗಳು ಮೊದಲೇ ಫಿಕ್ಸ್ ಆಗಿದ್ದರೆ ಮತ್ತು ಈ ಮಕ್ಕಳು ಯಾಕೆ ಹೋಗಬೇಕಲ್ಲಿ ಇದಕ್ಕೆ ಜವಾಬ್ದಾರರು ಯಾರು ಇದೆಲ್ಲ ಚಿಂತಿಸಬೇಕಾಗಿದೆ ಹೊಡೆ ಹೊಡೆಯುವ ದೃಶ್ಯ ಕೂಡ ಬಂದಿದೆ ಒಂದು ಪೀಸ್ ಅಷ್ಟೇ ಬಹಳ ದುಃಖಕರವಾದ ವಿಷಯ ಈಗ ಕೇಳಿ ಬಂತು ಮೈಸೂರು ಯೂನಿವರ್ಸಿಟಿ ಮಂಗಳೂರು ವಿಶ್ವವಿದ್ಯಾಲಯ ವೆಲ್ಸ್ ಉತ್ತಮ ತಂಡವಾದ ವೆಲ್ಸನ್ನು ಕೂಡ ಹೊರಗೆ ಹಾಕಿದರು ಎಸ್ ಸರ್ ನಮಗೆ ಕೊನೆಯ ಚಾ ಪಕ್ಷ ಒಂದು ಚಾನ್ಸ್ ಇತ್ತು ಅದನ್ನು ಕೂಡ ಅವರು ಹೊರದಬ್ಬುವ ಕಾರ್ಯ ಮಾಡಿದ್ದಾರೆ ಹೊಡೆತಗಳಾಗಿವೆ ಮಕ್ಕಳಿಗೆ ಬಹಳ ಬೇಸರದ ವಿಷಯ அடிக்காய் பாய பாரு பாயிண்ட் கிட்ட அடிக்க வராங்க பாயிண்ட் பாருங்க எல்லாம் பாருங்க எல்லாம் பாருங்க நம்ம டீம் அடிக்க வர்றாங்க பாயிண்ட் கிட்டதுக்கு சேர தூக்கி அடிக்க வராங்க

எப்படிலாம் ஏமாத்துறாங்க பாருங்க ஆர்சைவன் வந்தா ஆல் இண்டியா யூனிவர்சிட்டி மேட்ச்க்கு வந்தா பாருங்க நம்ம டீமை வெளியே தண்ணி விடுறானுங்க இங்க பாருங்க நம்ம விளையாண்டு நம்மளே அடிக்கிறானுங்க இங்க வந்து பாருங்க நீங்க பாருங்க என்ன செண்ட் ஆகுதுன்னுட்டு பிளேயர் பாயிண்ட் கிடக்க போனா அடிக்க விட்றானுங்க